ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಗೆ ಹೊಡೆದ ಮ್ಯೂಟಂಟ್ ರಘು ಜಗಳ ಆಗಿದ್ಯಾಕೆ? ಗಿಲ್ಲಿಗೆ ಟಾಪ್ ಟು ಕೊಟ್ಟಿದ್ದಕ್ಕೆ ಮ್ಯೂಟಂಟ್ ರಘು ಅವರಿಗೆ ಉರಿತಾ ಇದೆ, ಬೆಂಕಿ ಹತ್ಕೊಂಡಿದೆ. ರಕ್ಷಿತಾ ಶೆಟ್ಟಿ ಗಿಲ್ಲಿ ಪರವಾಗಿ ನಿಂತಿದ್ದಾಳೆ, ಅದಕ್ಕೋಸ್ಕರ ಮ್ಯೂಟಂಟ್ ರಘು ಅವರು ರಕ್ಷಿತಾ ಶೆಟ್ಟಿ ಹೊಡೆಯೋದಕ್ಕೆ ಹೋಗಿದ್ದಾರೆ. ಧನುಷ್ ಅವರು ತಪ್ಪು ಮಾಡಿದ್ರ? ಧನುಷ್ ಅವರ ಕ್ಯಾಪ್ಟನ್ಸಿಯಲ್ಲಿ ತಪ್ಪಾಗೋಗಿದೆನಾ? ಟಾಪ್ ಒನ್ ಕಾವ್ಯಂಗ್ ಕೊಟ್ಟಿದ್ದಾರೆ, ಟಾಪ್ ಟು ಗಿಲ್ಲಿ ಕೊಟ್ಟಿದ್ದಾರೆ, ಟಾಪ್ ತ್ರೀ ಅಶ್ವಿನಿ ಗೌಡ ಅವರು ಕೊಟ್ಟಿದ್ದಾರೆ, ಟಾಪ್ ಫೋರ್ ರಕ್ಷಿತಾ ಶೆಟ್ಟಿ ಕೊಟ್ಟಿದ್ದಾರೆ. ಇದು ಸರಿನಾ ತಪ್ಪ? ಬಿಗ್ ಬಾಸ್ ಮನೇಲಿ ದೊಂಬರಾಟ ಶುರುವಾಗೋಗಿದೆ. ಈ ವಾರ ಜಾತ್ರೆ ಅಲ್ಲ, ಮಾರಿ ಜಾತ್ರೆ. ಧನುಷ್ ಅವರ ಕ್ಯಾಪ್ಟನ್ಸಿಯಲ್ಲಿ ಟಾಪ್ ಟೂ ಅಲ್ಲಿ ಬಂದಿರತಕ್ಕಂತ ಗಿಲ್ಲಿ ನಟ, ಟಾಪ್ ಒನ್ ಅಲ್ಲಿ ಬಂದಿರತಕ್ಕಂತ ಕಾವ್ಯ. ಅಶ್ವಿನಿ ಗೌಡ ಅವರು ಟಾಪ್ ತ್ರೀ ಅಂತೆ, ಗಿಲ್ಲಿ ನಟ ಟಾಪ್ ಟೂ ಅಂತೆ, ರಕ್ಷಿತಾ ಶೆಟ್ಟಿ ಟಾಪ್ ಫೋರ್ ಅಂತೆ, ಆದ್ರೆ ಕಾವ್ಯ ಟಾಪ್ ಒನ್ ಅಂತೆ. ಇದನ್ನ ನೀವು ಒಪ್ಕೊಂತೀರಾ? ಗಿಲ್ಲಿ ಟಾಪ್ ಟೂ ಅಲ್ಲಿ ಬಂದಿದ್ದಕ್ಕೆ ಮ್ಯೂಟಂಟ್ ರಘು ಅವ್ರು ಉರಿತಾ ಇದೆ. ಅವನು ಕೆಲಸ ಮಾಡಲ್ಲ, ಲೇಜಿ ಇದ್ದಾನೆ ಅಂತವನಿಗೆ ಟಾಪ್ ಟೂ ಕೊಟ್ಟಿದಾರಲ್ಲ ಅಂತೇಳಿ. ಹಾಗಾದ್ರೆ ಟಾಪ್ ಒನ್ ಏನೋ ಕಾವ್ಯ ಓಕೆ, ಆದ್ರೆ ಟಾಪ್ ಲೆವೆನ್ ಅಲ್ಲಿ ಇರ್ತಕ್ಕಂಥ ಕೊನೆ ಕಂಟೆಸ್ಟೆಂಟ್ ಯಾರು? ಮ್ಯೂಟಂಟ್ ರಘು ಅವರು ಗಿಲ್ಲಿ ಜೊತೆ ಜಗಳ ಆಡ್ಬೇಕಾದ್ರೆ ರಕ್ಷಿತಾ ಶೆಟ್ಟಿನ ತಳ್ಳಿದ್ಯಾಕೆ? ಆಯಲ್ಲ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ, ಹಾಗೆ ಬಿಗ್ ಬಾಸ್ ಫೈಲ್ಸ್ಗೆ ಕೂಡ ಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಪ್ರೊಮೋ ನೋಡದೆ ಇವತ್ತೇನೆಲ್ಲ ನಡೆಯುತ್ತೆ ಅನ್ನೋ ಸಣ್ಣ ಹಿಂಟ್ ಬಿಟ್ಕೊಟ್ಟಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಗಳಿದೆ, ಅದ್ರ ಬಗ್ಗೆ ಮಾತಾಡ. ಓಕೆ, ಮೊದಲನೇದಾಗಿ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೇಲಿ ಧನುಷ್ ಅವರ ಕ್ಯಾಪ್ಟನ್ಸಿಯಲ್ಲಿ ಮೊದಲನೇ ಒಂದು ಟಾಸ್ಕ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಟಾಸ್ಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಆದೇಶ ಬಂದಿದೆ. ಹನ್ನೊಂದು ನಂಬರ್ ಇರ್ತಕ್ಕಂಥ ಬೋರ್ಡ್ಗಳಿರುತ್ತೆ, ಅದರಲ್ಲಿ ಟಾಪ್ ಒನ್ ಯಾರು, ಟಾಪ್ ಟೂ ಯಾರು, ಟಾಪ್ ತ್ರೀ ಯಾರು, ಟಾಪ್ ಫೋರ್ ಯಾರು, ಇದೇ ರೀತಿ ಟಾಪ್ ಲೆವೆನ್ ವರ್ಗು ಯಾರ್ಯಾರಿಗೆ ಯಾವ ಯಾವ ಸ್ಥಾನದ ನಂಬರ್ನ ಕೊಡ್ತೀರಾ ಅಂತಂದೇಳಿ ಧನುಷ್ ಅವರು, ಕ್ಯಾಪ್ಟನ್ ಆಗಿರ್ತಕ್ಕಂಥ ಧನುಷ್ ಅವರು ಚೂಸ್ ಮಾಡುವಂತ ಒಂದು ಕೆಲಸ. ಹಾಗಾದ್ರೆ ಈ ಒಂದು ಕೆಲಸನ ಧನುಷ್ ಅವರು ಕರೆಕ್ಟಾಗಿ ಮಾಡಿದ್ರೋ ಇಲ್ವೋ? ಹಾಗಾದ್ರೆ ಅವ್ರು ಕರೆಕ್ಟಾಗಿ ಮಾಡಿದಿದ್ರೆ ಜಗಳ ಯಾಕೆ ಶುರು ಆಗ್ತಿತ್ತು? ಫಸ್ಟ್ ಆಫ್ ಆಲ್ ಆ ರೀತಿ ನೋಡ್ಕೊಳ್ಳೋದಾದ್ರೆ ಗಿಲ್ಲಿ ಜೊತೆ ಜಗಳ ಆಡ್ಲೇಬಾರ್ದಿತ್ತು ಮ್ಯೂಟಂಟ್ ರಘು ಅವರು. ಅವರು ಧನುಷ್ ಅವ್ರ ಜೊತೆ ಜಗಳ ಆಡ್ಬೇಕಿತ್ತು. ಯಾಕೆ ಅಂತಂದ್ರೆ ಗಿಲ್ಲಿ ನಟನ ಟಾಪ್ ಟೂ ಅಂತಂದೇಳಿ ಚೂಸ್ ಮಾಡಿದ್ದೆ ಧನುಷ್ ಅವರು. ಅವ್ರು ಧನುಷ್ ಅವ್ರ ಜೊತೆ ಜಗಳ ಆಡ್ಬೇಕಿತ್ತು, ಆದ್ರೂ ಗಿಲ್ಲಿ ಜೊತೆ ಯಾಕೆ ಜಗಳ ಆಡ್ತಿದ್ದಾರೆ? ಬನ್ನಿ, ಮೊದಲನೇದಾಗಿ ಟಾಪ್ ಲೆವೆನ್ ನಲ್ಲಿ ಮಾಳು ಅವ್ರಿಗೆ ಕೊಟ್ಟಿದ್ದಾರೆ. ಟಾಪ್ ಲೆವೆನ್ ನಲ್ಲಿ ಮಾಳೋರು ಇದಾರಂತೆ. ಅವರ ಪ್ರಕಾರ ಇಲ್ಲಿ ನಾನು ತೋರಿಸ್ತಾ ಇರ್ಬೋದು, ಟಾಪ್ ಲೆವೆನ್ ಅಲ್ಲಿ ಮಾಳು ಅವರು ಇದ್ದಾರೆ. ಟಾಪ್ ಲೆವೆನ್ ಅಲ್ಲಿ ಮಾಳು ಅವರು, ಹಾಗೆ ಟಾಪ್ ಟೆನ್ ಅಲ್ಲಿ ಸೂರಜ್ ಅವರು ಇದ್ದಾರೆ. ಇವರಿಬ್ಬರಿಗೆ ಟಾಪ್ ಲೆವೆನ್ ಮತ್ತೆ ಟೆನ್ ಕೊಟ್ಟಿರೋದು ನನಗೂ ಬೇಜಾರಿದೆ. Because ಇವರಿಬ್ರಿಗೂ ಅಲ್ಲ, ಮಾಳು ಅವ್ರಿಗೆ. ಮಾಳು ಅವ್ರಿಗೆ at least top six seven ಅಲ್ಲಾದ್ರೂ ಕೊಡ್ಬೇಕಾಗಿತ್ತು ನನ್ನ ಒಂದು ಅನಿಸಿಕೆ ಪ್ರಕಾರ. ಬಟ್ ಆದ್ರೂ ಕೊನೆಯಲ್ಲಿ ಇರ್ಸಿದ್ರು. ಇದು ನನಗೆ ಎಲ್ಲೋ ಒಂದು ಕಡೆ ಧನುಷ್ ಅವರು ನೆಕ್ಸ್ಟ್ ಟಾರ್ಗೆಟ್ ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಅಂತೇಳಿ ಮಾಳು ಅವ್ರನ್ನ ಚೂಸ್ ಮಾಡಿದಾರೆ ಅಂತಂದೇಳಿ ಇದ್ರಲ್ಲಿ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಕಂಪೇರ್ ಮಾಡಿದ್ರೆ ಸ್ಪಂದನಂಗಿಂತ ಎಷ್ಟೋ ಪಟ್ಟು ಆಟಗಳಲ್ಲಿ ಬೆಟರ್ ಆಗಿರ್ತಕ್ಕಂಥ ವ್ಯಕ್ತಿ, ವ್ಯಕ್ತಿತ್ವದಲ್ಲಿ ಬೆಟರ್ ಆಗಿರ್ತಕ್ಕಂಥ ವ್ಯಕ್ತಿ. ಬಟ್ ಮಾಳು ಅಣ್ಣಂದು ಒಂದೇ ಒಂದು ನೆಗೆಟಿವ್ ಮತ್ತೆ ಒಂದು ವೀಕ್ನೆಸ್ ಏನಪ್ಪಾ ಅಂತಂದ್ರೆ ಅವ್ರಿಗೆ ಸರಿಯಾಗಿ ರೀಸನ್ ಕೊಡಕ್ ಬರಲ್ಲ. ಅಫ್ಕೋರ್ಸ್ ಅವ್ರ ಕಣ್ಣೆದುರುಗಡೆ ನೋಡ್ತಾರೆ, ಯಾರು ತಪ್ಪು ಮಾಡಿದಾರೆ ಅಂತ ನೋಡ್ತಾರೆ, ಆದ್ರೆ ಅವ್ರಿಗೆ ರೀಸನ್ ಕೊಡಕ್ ಬರಲ್ಲ. ಅವ್ರು ಮಾಡಿದಂತ ತಪ್ಪನ್ನ ಒಂದು ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಅಲ್ಲಿ, ಬಿಗ್ ಬಾಸ್ ಲ್ಯಾಂಗ್ವೇಜ್ ಅಲ್ಲಿ ಅವ್ರಿಗೆ ಹೇಳೋದಿಕ್ ಬರಲ್ಲ. ಸೊ ಅವರೆಲ್ಲ ಕೆಟ್ಟ ಕೆಟ್ಟ ಪದಗಳನ್ನ ಬೈಕೊಂಡು ಅದ್ರ ಮೂಲಕ ಅವ್ರ ಮನಸ್ಸಿನ ಒಂದು ಭಾವನೆಗಳನ್ನ ವ್ಯಕ್ತಪಡಿಸಿದಂತವ್ರು. Because ಉತ್ತರ ಕರ್ನಾಟಕ ಮಂದಿ ಅದಕ್ಕೆ ಫೇಮಸ್, ಅದನ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ಅದವರ ಒಂದು ಸ್ವಭಾವ. ಬಟ್ ಇವ್ರಿಗೀಗ ಒಂದು ನಯಾ ನಾಜೂಕಾಗಿರ್ತಕ್ಕಂಥ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಹೇಳಕ್ ಬರದೆ, ಸರಿಯಾದ ರೀಸನ್ಸ್ ಗಳನ್ನ ಕೊಡೋದಿಕ್ ಬರದೆ, ತಪ್ಪಿತಸ್ಥನ ತಪ್ಪಿತಸ್ಥ ಅಂತ ತಗೊಂಡ್ ಬಂದ್ ನಿಲ್ಸಿದ ಮೇಲೂ ಕೂಡ ಸರಿಯಾದ ರೀಸನ್ಸ್ ಗಳನ್ನ ಕೊಡೋಕಾಗದೆ ಅವರು ಸೋತಿದ್ದಾರೆ. ಎಲ್ರ ಮನ್ಸಲ್ಲಿ ಅವರು ಕೆಟ್ಟವರು ಅನ್ನೋ ರೀತಿ ಪೋಟ್ರೆ ಆಗ್ತಿದ್ದಾರೆ. ಹಾಗಾಗಿ ಮಾಳು ಅವ್ರನ್ನ ಲೆವೆನ್ ಲೆವೆಂತ್ ಸ್ಥಾನದಲ್ಲಿ, ಅಂದ್ರೆ ಕೊನೆಯ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಗೊತ್ತಿಲ್ಲ, ಬಹುಶಃ ಈ ವಾರದಲ್ಲಿ ನಾಮಿನೇಟ್ ಆಗ್ತಕ್ಕಂತ ಮೊದಲನೇ ವ್ಯಕ್ತಿ ಇವ್ರಾಗಿರ್ತಾರೆ ಅನ್ಸುತ್ತೆ. ಇನ್ನ ನೆಕ್ಸ್ಟ್ ಸೂರಜ್ ಅವ್ರಿಗೆ ಟಾಪ್ ಟೆನ್ ಕೊಟ್ಟಿದ್ದು ಅಫ್ಕೋರ್ಸ್ ನಾನು ಒಪ್ಕೊಂತೀನಿ. ಅವ್ರನ್ನ ಅಟ್ಲೀಸ್ಟ್ ಟಾಪ್ ಲೆವೆನ್ಗೆ ಹಾಕಿದ್ರು ಖುಷಿ ಇತ್ತು ನನ್ಗೆ. ಇನ್ನ ನೆಕ್ಸ್ಟ್ ಧ್ರುವಂತ್ ಅವರಿಗೆ ಟಾಪ್ ನೈನ್, ರಾಶಿಕಾ ಅವರಿಗೆ ಟಾಪ್ ಏಟ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಧ್ರುವಂತ್ ಅವರಿಗೆ ನೈನ್ ಕೊಟ್ಟಿರ್ತಕ್ಕಂಥದ್ದು ಅದು ಅವರ ವ್ಯಕ್ತಿತ್ವಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳ್ಬೋದು ನಾನು. Because ಆ ನಂಬರ್ ನೈನ್ ಇದೆ, ಇದು ಯಾಕೋ ನನಗೆ ನಗು ಬಂತು ಆಕ್ಚುಲಿ, ಅದನ್ನ ನೋಡೋದಾಗ್ಲೇನೆ ನಗು ಬಂತು. Because ಅವರ ಒಂದು ನಂಬರ್ ಏನಿತ್ತು ನೈನ್ ಅನ್ನೋ ನಂಬರ್ ಕೊಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ನಗ್ತಾ ಇಲ್ಲ, ಅದು ಮ್ಯಾಚ್ ಆಯ್ತು ಅಂತ ನಾನು ನಗ್ತಾ ಇದ್ದೀನಿ. Because ಅವ್ರು ಒಂದ್ ಎರಡ್ ಮೂರ್ ಫ್ರೇಮ್ ಅಲ್ಲಿ ಆ ರೀತಿ ನಟಿಸಿದಂಥದ್ದು, ಲೇಡೀಸ್ ತರ ಆಕ್ಟ್ ಮಾಡಿದ್ದಂಥದ್ದು, ರಕ್ಷಿತಾ ಶೆಟ್ಟಿ ಟಾಂಗ್ ಕೊಡ್ಬೇಕಾದ್ರೆ, ಜಾನ್ವಿ ಅವ್ರಿಗೆ ಟಾಂಗ್ ಕೊಡ್ಬೇಕಾದ್ರೆ, ಅಶ್ವಿನಿ ಗೌಡ ಅವ್ರಿಗೆ ಟಾಂಗ್ ಕೊಡ್ಬೇಕಾದ್ರೆ, ಗಿಲ್ಲಿಗೆ ಟಾಂಗ್ ಕೊಡ್ಬೇಕಾದ್ರೆ, ಸಾಕಷ್ಟು ಜನ ಜೊತೆ ಜಗಳ ಆಡ್ಬೇಕಾದ್ರೆ, ಧನುಷ್, ಸೂರಜ್ ಎಲ್ಲರ ಜೊತೆ ಜಗಳ ಆಡಿದಾರೆ ಅವರು. ಅವರೆಲ್ಲರ ಜೊತೆ ಜಗಳ ಆಡ್ಬೇಕಾದ್ರೆ ಅವರು ಮಾಡ್ತಿದ್ದಂತ ಒಂದು ಮ್ಯಾನರಿಸಮ್ಗೆ ಆ ಒಂದು ನೈನ್ ನಂಬರ್ ಎಲ್ಲೋ ಒಂದ್ ಕಡೆ ಹೊರಗಡೆ ಟ್ರೋಲ್ ಪೇಜ್ ಅವ್ರಿಗೆ ಹೆಲ್ಪ್ ಆಗುತ್ತೆ ಬಹುಶಃ ಅಂತ ನಾನು ಅನ್ಕೊಂತೀನಿ. ಟ್ರೋಲ್ ಪೇಜ್ ಅವ್ರ ಕಡೆ ಕೈಗೆ ಆಟೋಮೆಟಿಕ್ ಸಿಕ್ಕಿದ್ರ ಅಂತ ಬಹುಶಃ ಧನುಷ್ ಅವರು ಆ ಒಂದಷ್ಟು ಆಕ್ಟಿವಿಟೀಸ್ ಮಾಡೋದಕ್ಕೋಸ್ಕರನೇ ನೈನ್ ಅನ್ನೋ ನಂಬರ್ನ ಅವ್ರು ಕೊಟ್ರ ಅಂತ. ಬಟ್ ಇಲ್ಲಿ ನಾವು ಪ್ರಾಕ್ಟಿಕಲ್ ಥಿಂಕ್ ಮಾಡೋದಾದ್ರೆ, ಪ್ರಾಕ್ಟಿಕಲ್ ಮಾತಾಡೋದಾದ್ರೆ, ಆ ಧ್ರುವಂತ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ನೈನ್ ನಂಬರ್ ಏನಿದೆ ಅದು ಅವರ ವ್ಯಕ್ತಿತ್ವ. Because ಅವರು ಒಂದ್ ವಾರ ಮಲ್ಲಮ್ಮ ಜೊತೆ ಇರ್ತಾ ಇದ್ರು, ಒಂದ್ ವಾರ ಅಶ್ವಿನಿ ಗೌಡ ಅವ್ರ ಜೊತೆ ಇರ್ತಾ ಇದ್ರು, ಒಂದು ಒಂದ್ ವಾರ ರಕ್ಷಿತಾ ಶೆಟ್ಟಿ, ಆಮೇಲೆ ಗಿಲ್ಲಿ, ಆಮೇಲೆ ಧನುಷ್, ಈ ತರ ಒಂದಷ್ಟು ವ್ಯಕ್ತಿಗಳ ಜೊತೆ ಇದ್ದು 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 ಅವ್ರವ್ರ ಕ್ಯಾರೆಕ್ಟರ್ನ ಬ್ಯಾಡ್ ಅಂತ ತೋರ್ಸ್ಕೊಂಡ್ಬಿಟ್ರು ಅಂತ. ಹೌದು, ವ್ಯಕ್ತಿ ಚೇಂಜ್ ಆದ್ರು, ಆ ವ್ಯಕ್ತಿ ಇಷ್ಟ ಆಗಿಲ್ಲ ಅಂತ ಹೇಳಿ ಇವರು ಇನ್ನೊಬ್ಬ ವ್ಯಕ್ತಿ ಜೊತೆ ಶಿಫ್ಟ್ ಆಗ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಒಂದೇ ಒಂದೇ ಜಾಗದಲ್ಲಿ, ಒಂದೇ ರೂಮಲ್ಲಿ, ಒಂದೇ ಮನೇಲಿ ಅಷ್ಟು ಜನ ಕಂಟೆಸ್ಟೆಂಟ್ ಅಲ್ಲಿ ಇಷ್ಟ ಬಂದಂಗೆ ಇರ್ಬೋದು. ಒಂದೊಂದು ವಾರ ಒಬ್ಬೊಬ್ರ ಜೊತೆ ಇದ್ದಿದ್ದು ಅದು ಹೊರಗಡೆ ಇರ್ತಕ್ಕಂಥ ಜನಕ್ಕೆ ಕೆಟ್ಟದಾಗ ಕಾಣಿಸಿದೆ, ಹಾಗೆ ಒಳಗಡೆ ಇರ್ತ ಒಳಗಡೆ ಇರ್ತಕ್ಕಂಥವ್ರಿಗೆ ಇನ್ನೂ ಕೆಟ್ಟದಾಗ ಕಾಣಿಸಿದೆ. ಅದಕ್ಕೋಸ್ಕರ ಅವ್ರಿಗೆ ನೈನ್ ಸಿಕ್ಕಿದೆ ಅಂತ ಅನ್ಕೊಳ್ಳೋಣ. ಇನ್ನ ರಾಶಿಕಾ ಅವರಿಗೆ ಏಟ್ ಸಿಕ್ಕಿದೆ, ಅದ್ರ ಬಗ್ಗೆ ನಂದು ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ. ಅಫ್ಕೋರ್ಸ್ ಅವರು ಆಟದಲ್ಲಿ ನಾನು ತುಂಬಾ ಚೆನ್ನಾಗಿ ಆಡದೆ ಅಂತ ಹೇಳಿ ಒಂದ್ ಎರಡು ವಾರ ಅವ್ರು ಗೇಮಲ್ಲಿ ತೋರಿಸಿದ್ರು, ಅದಾದ್ಮೇಲೆ ಎಲ್ಲೋ ಕಳೆದೋಗ್ಬಿಟ್ರು. ಬಹುಶಃ ಪ್ರೀತಿ ಪ್ರೇಮದ ಬಲೆಯಲ್ಲಿ ಏನಾದ್ರು ಮುಳುಗೋಗಿದ್ರ ಅದು ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರಿಗೆ ಏಟ್ ಸಿಕ್ಕಿದ್ದು ನನ್ಗೇನು ಆಶ್ಚರ್ಯ ಇಲ್ಲ. ಬಟ್ ಇನ್ನು ಅವ್ರನ್ನ ಟಾಪ್ ಟೆನ್ಗೆ ಹಾಕ್ಬೇಕಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಸ್ಪಂದನಂಗೆ ಸೆವೆನ್ ಕೊಟ್ಟಿದ್ದಾರೆ. ಆ ಸ್ಪಂದನಂಗೆ ಕೊನೆಯದಾಗಿ ಮೂರನೇ ನಂಬರ್ ಕೊಡ್ಬೇಕಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಸ್ಪಂದನ ಅಂತೂ ಕೂಡ ಈ ವಾರದಲ್ಲಿ ಒಂದು ಒಳ್ಳೆ ಆಕ್ಟಿವಿಟೀಸ್ ಇತ್ತು, ಬಹುಶಃ ಆ ಒಂದು ಕಾರಣಕ್ಕೆ ಧ್ರುವಂತ್ ಅವ್ರಿಗಿಂತ ಒಂದು ಸ್ಟೆಪ್ ಮುಂದೆ ಬಂದ್ರು ಅಂತ ನಾನು ಅನ್ಕೊಂತೀನಿ. ಸೆವೆನ್ ಕೊಟ್ಟಿದ್ದಾರೆ ಸ್ಪಂದನ ಅವ್ರಿಗೆ, it's okay, ಅದ್ರ ಬಗ್ಗೆ ಬೇರೆ ತರದ ಮಾತುಕತೆ ಇಲ್ಲ. ಬಟ್ ಜಗಳ, ಅಸಲಿ ಜಗಳ ಈಗ ಶುರುವಾಗುತ್ತೆ ಟಾಪ್ ಸಿಕ್ಸ್ ಅಲ್ಲಿ. ಟಾಪ್ ಸಿಕ್ಸ್ ಅಲ್ಲಿ ನಮ್ಮ ಮ್ಯೂಟಂಟ್ ರಘು ಅವರಿದ್ದಾರೆ. ಮ್ಯೂಟಂಟ್ ರಘು ಅವ್ರಿಗೆ ಟಾಪ್ ಸಿಕ್ಸ್ ಕೊಟ್ಟಿರೋದಕ್ಕೆ ಅವ್ರಿಗೆ ಬೇಜಾರಿದೆ. ಆದ್ರೆ ಅವ್ರಿಗೆ ಅದಕ್ಕಿಂತ ಬೇಜಾರು, ಸಿಟ್ಟು, ಕೋಪ ಟಾಪ್ ಟೂ ಅಲ್ಲಿ ಗಿಲ್ಲಿನ್ ಕೂರ್ಸಿರೋದು ತುಂಬಾ ಇದೆ. ಓಕೆ, ಬನ್ನಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಅಸಲಿ ಆಟ, ಅಸಲಿ ಮಾತುಗಳು ಈಗ ಶುರುವಾಗುತ್ತೆ. ಬನ್ನಿ ಏನಾಗಿದೆ ನೋಡೋಣ.
ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು ಸ್ಟ್ಯಾಂಡ್ ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ.
ಓಕೆ, ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನ್ ಸ್ಟ್ಯಾಂಡ್ ತಗೋತೀಯ ಅನ್ಸ್ತು ಅಂತ ನನಗನ್ನಿಸ್ತು ಅಂತಂದೇಳಿ ಧನುಷ್ ಅವ್ರು ಕಾರಣ ಕೊಡ್ತಿರೋದು. ಬಹುಶಃ ಅವ್ರು ತಿರುಗಿರ್ತಕ್ಕಂಥದ್ದು ಹೇಳ್ತಿರ್ತಕ್ಕಂಥದ್ದು ನನಗೆ ನೋಡಿದ್ರೆ ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಸಿದ್ದಾರೆ ಹೌದು, ಬಟ್ ನಿನ್ನ ವಿಷಯಕ್ಕೆ ಬಂದಾಗ ನೀನ್ ಸ್ಟ್ಯಾಂಡ್ ತಗೋತಿ ಅನ್ನೋ ಒಂದು ಮಾತು ಬಹುಶಃ ಕಾವ್ಯಂಗೆ ಹೇಳಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. Because ಈ ಒಂದು ಮಾತನ್ನ ಕಾವ್ಯಂಗೆ ಅವ್ರು ಆಲ್ರೆಡಿ ಇದಕ್ಕಿಂತ ಮುಂಚೆ ಹೇಳಿದ್ರು. ಸೊ ಹಾಗಾಗಿ ಈ ಮಾತನ್ನ ಡೆಫಿನೆಟ್ಲಿ ಅವರು ಕಾವ್ಯಾಗಿ ಹೇಳಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಓಕೆ,
ಸ್ಟ್ಯಾಂಡ್ ತಗೊಂತೀಯ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ
ಮನೆ ಕೆಲಸದಲ್ಲಿ ನೀವಿಲ್ಲ ಅಂತಂದೇಳಿ ರಕ್ಷಿತಾ ಶೆಟ್ಟಿ ಟಾಪ್ ಟೂ ಅಲ್ಲಿ ಇರ್ತಕ್ಕಂಥ ಗಿಲ್ಲಿ ಅವ್ರ ಬಗ್ಗೆ ಹೇಳ್ತಾ ಇರೋದು. ಮನೆ ಕೆಲಸದಲ್ಲಿ ಅವನು ಲೇಜಿ ಇದ್ದಾನೆ ಹೌದು, ಬಟ್ ಮನ್ಸು ಗೆಲ್ಲುವಂತ ವಿಚಾರದಲ್ಲಿ ಟಾಪ್ ಒನ್ ಅಲ್ಲಿ ಇದ್ದಾನೆ. ಸೊ ಹಾಗಾಗಿ ಅದೇ ಹೇಳದ್ನಲ್ಲ, ಇವರು ಮನೆ ಕೆಲಸ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬಟ್ ಎಲ್ಲರೂ ಮನ್ಸು ಗೆಲ್ಲೋ ವಿಚಾರದ ಬಗ್ಗೆ ಇರಬೇಕು. ಐದು ಜನ ಟಾಪ್ ಗೆಸ್ಟ್ಗಳು ಬಂದಿದ್ದಾಗ ಅವ್ರನ್ನ ಎದುರು ಎದುರಾಕೊಂಡಿದ್ದು ಎದುರಿಸಿದ್ದು ಗಿಲ್ಲಿ ಒಬ್ಬನೇನೆ. ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಧನುಷ್ ಅವ್ರಿಗೆ ಇಷ್ಟ ಆಗಿರ್ಬೋದು. ಮನೆ ಕೆಲಸ ಮಾಡುವಂತ ವಿಚಾರದಲ್ಲಿ ಅದು ಅವರ ಕ್ಯಾರೆಕ್ಟರ್ ಆಗಿರುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಬಂದ ತಕ್ಷಣ ನಾವು ಯಾರೋ ನೋಡ್ತಾರೆ ಯಾರೋ ಬೈತಾರೆ ಅಂತಂದೇಳಿ ನಮ್ಮ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಂಡು ಬದುಕ್ತಾ ಇದೀವಿ ಅಂತಂದ್ರೆ ಅದು ಅವರ ವ್ಯಕ್ತಿತ್ವ ಆಗಲ್ಲ. ಸೊ ಅವನು ಹೆಂಗಿದಾನೋ ಹಂಗಿದಾನೆ. ಸೊ ಹಾಗಾಗಿ ಟಾಪ್ ಟು ಅವನಿಗೆ ಸಿಕ್ಕಿದೆ. ಅದು ರಕ್ಷಿತಾ ಶೆಟ್ಟಿಗೂ ಎಲ್ಲೋ ಒಂದ್ ಕಡೆ ಉರಿದಿದೆ ಅನ್ಸುತ್ತೆ ಬಹುಶಃ. ಅದಕ್ಕೆ ಟಾಪ್ ಫೋರ್ ಅಲ್ಲಿ ಅವರಿದ್ದಾರೆ. ಅವರು ಮನೆ ಕೆಲಸ ಅವ್ರು ಮಾಡೋದಿಲ್ಲ ಏನು ಇಲ್ಲ ಅಂತ ಗಿಲ್ಲಿ ಬಗ್ಗೆ ರೀಸನ್ಸ್ ಕೊಡ್ತಿರೋದು. ನೆಕ್ಸ್ಟ್ ಮ್ಯೂಟಂಟ್ ರಘು ಅವ್ರು ಏನ್ ಹೇಳಿದಾರೆ ಬನ್ನಿ ನೋಡೋಣ.
ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ ಅವ್ರು.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂದ್ರೆ ಗಿಲ್ಲಿ, ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ ಅವರು. ಅದೇ ಮ್ಯೂಟಂಟ್ ರಘು ಅವರು ಅವ್ರ ಬಗ್ಗೆ ರೀಸನ್ ಕೊಟ್ಟಿರೋದು. ಆ ಈ ಒಂದು ವಿಚಾರದ ಬಗ್ಗೆ ನೆಕ್ಸ್ಟ್ ಜಗಳ ಶುರು ಆಗೋದ್ರಲ್ಲಿದೆ. ಅದಾದ್ಮೇಲೆ ಇನ್ನೊಂದು ಮಾತನ್ನ ಮ್ಯೂಟಂಟ್ ರಘು ಅವರು ಗಿಲ್ಲಿ ನಟನ್ ಬಗ್ಗೆ ಹೇಳಿದ್ದಾರೆ. ನೋಡೋಣ, ಆ ಒಂದು ಮಾತನ್ನ ಕೇಳಿ ಅವ್ರ ಬಗ್ಗೆ ಮಾತುಕತೆ ಶುರು ಮಾಡೋಣ.
ಏನ್ ಮನೆ ಕೆಲ್ಸಕ್ಕೆ ಬಂದಿದ್ದೀರಾ ಇಲ್ಲಿ?
ಏ, ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ರಕ್ಷಿತಾ, ನಾನ್ ಮಾತಾಡ್ಬೇಕು, ಒಂದ್ ನಿಮಿಷ.
ತಟ್ಟೆ ಹಿಡ್ಕೊಬತ್ತಿ ಅಂದ್ರೆ ಏನಣ್ಣ?
ಓಕೆ, ಜಗಳ ಶುರುವಾಗಿರ್ತಕ್ಕಂಥದ್ದು ಈ ಒಂದು ಮಾತಿಂದ. ತಟ್ಟೆ ಹಿಡ್ಕೊಂಡು ನಿಂತಿರ್ತೀಯ ಅಡಿಗೆ ಮನೇಲಿ ಅಂತಂದೇಳಿ, ಅಂದ್ರೆ ಅದರ ಅರ್ಥ ತಿನ್ನೋದಕ್ಕೆ ಅಂತಾನೆ ಇದೆಯಾ ನೀನು, ಕೆಲಸ ಮಾಡೋದಕ್ಕಿಲ್ಲ ಅನ್ನೋ ರೀತಿ ಆ ಒಂದು ಮಾತು ಅನ್ಸುತ್ತೆ. ಬಹುಶಃ ಈ ಒಂದು ಜಗಳದಿಂದ ಜಗಳ ಶುರುವಾಗುತ್ತೆ. ಓಕೆ, ಈಗ ಜಗಳ ಶುರುವಾಗೋದಕ್ಕೆ ಮೇನ್ ರೀಸನ್ ಇದೇನೇ ಆಗಿದೆ.
ರಕ್ಷಿತಾ, ನಾನ್ ಮಾತಾಡ್ಬೇಕು, ಒಂದ್ ನಿಮಿಷ.
ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಬತ್ತಿ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ.
ಮನೆ ಕೆಲಸದಲ್ಲಿ ಝೀರೋ, ತುಂಬಾ ಮೈ ಮೈಗಳ ಇದ್ದಾನೆ, ಲೇಜಿ ಇದ್ದಾನೆ, ಬಟ್ ತಿನ್ನೋದ್ರಲ್ಲಿ ಮುಂದಿದ್ದಾನೆ ಅನ್ನೋದು ಅವರ ಒಂದು ಮಾತಿನ ಅರ್ಥ. ತಟ್ಟೆ ಹಿಡ್ಕೊಂಡು ನಿಂತಿರ್ತೀಯ ನೀನು ಅಂದ್ರೆ ತಿನ್ನೋದಕ್ಕಷ್ಟೇ ಲಾಯಕು ನೀನು ಅನ್ನೋ ರೀತಿ ಅವರ ಮಾತಿನ ಅರ್ಥ. ಸೊ ನಿನ್ನನ್ನ ತಗೊಂಡು ಟಾಪ್ ಟೂ ಅಲ್ಲಿ ಕೂರಿಸಿದ್ದಾರೆ ಅಂತ. ಅದಕ್ಕೆ ಧನುಷ್ ಅವ್ರು ಕ್ಲಾರಿಟಿ ಕೊಡ್ಬೇಕು, ಯಾಕೆ ನಾನು ಟಾಪ್ ಟೂ ಅಲ್ಲಿ ಇಟ್ಟಿದ್ದೀನಿ ಅಂತ. ಬಟ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಧನುಷ್ ಅವರು ಇದಕ್ಕೆ ಅವರು ಮೈ ಮೇಲೆ ತಗೊಂಡು ಇದಕ್ಕೆ ಸಮಜಾಯಿಷಿ ಕೊಡ್ಬೇಕಾಗಿತ್ತು. ಆದ್ರೆ ಗಿಲ್ಲಿ ಮತ್ತೆ ಮ್ಯೂಟಂಟ್ ರಘು ಅವ್ರು ಜಗಳ ಆಡೋದಕ್ಕೆ ಮೇನ್ ಕಾರಣ ಇವರು. ಯಾಕೆಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ರೀಸನ್ ಇವ್ರು ಕೊಟ್ಟಿದ್ರೆ ಮ್ಯೂಟಂಟ್ ರಘು ಅವ್ರು ಸೈಲೆಂಟ್ ಆಗ್ತಾ ಇದ್ರು. ಚೆನ್ನಾಗಿರ್ತಕ್ಕಂಥ ಇವರಿಬ್ಬರ ಮಧ್ಯೆ ತಂದಿಟ್ಟಂಗಾಯ್ತು. ಅಥವಾ ಗಿಲ್ಲಿಯ ಒಂದು ಬೆಳವಣಿಗೆ ಏನಾದ್ರೂ ಮ್ಯೂಟಂಟ್ ರಘು ಅವ್ರಿಗೂ ಕೂಡ ಕಣ್ಣು ಕುಗ್ತಾ ಇದ್ದಾನೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆ ಈಗ ಜಗಳ ಆಗಿದೆ. ಯಾರಿಗೆ ಆದ್ರೂ ಸರಿ ತಿನ್ನೋದಕ್ಕಷ್ಟೇ ಮುಂದಿರ್ತೀಯ ಅಂತಂದಾಗ ಯಾರು ಯಾರಿಗೆ ತಾನೇ ಸಿಟ್ಟು ಬರಲ್ಲ. ಸೊ ಇವತ್ತಿನ ಒಂದು ಎಪಿಸೋಡ್ ನೋಡಿದಾಗ ನನಗನ್ಸಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಹೌದು, ಬಟ್ ಎಲ್ಲೋ ಒಂದ್ ಕಡೆ ಮ್ಯೂಟಂಟ್ ರಘು ಅವರು ಚೇಂಜ್ ಆಗ್ತಾ ಇದ್ದಾರೆ ಅಂತ. ಮ್ಯೂಟಂಟ್ ರಘು ಅವರು ಮತ್ತೆ ಗಿಲ್ಲಿ ಅವರ ಒಂದು ಲವ್ ಸ್ಟೋರಿ ಅಂತಾನೆ ಹೊರಗಡೆ ಟ್ರೋಲ್ ಎಲ್ಲ ನಡೀತಾ ಇದೆ. ಅಷ್ಟು ಚೆನ್ನಾಗಿ ಅವರಿಬ್ರು ಒಂದು ಬಾಂಡಿಂಗ್ ಇದೆ. ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, ಇವರಿಬ್ರು ಕೂಡ ಜಗಳ ಆಡ್ತಾ ಇದ್ದಾರೆ. ಇವರಿಬ್ಬರನ್ನ ಬಿಡಿಸೋಂತ ಬರದಲ್ಲಿ ರಕ್ಷಿತಾ ಶೆಟ್ಟಿ ಸೆಂಟ್ರಲ್ ಹೋಗ್ತಾಳೆ. ಹಾಗಾಗಿ ಮ್ಯೂಟಂಟ್ ರಘು ಅವರನ್ನ ತಳ್ತಾ ಇದ್ದಾರೆ. ಇದು ಎಲ್ಲ ಒಂದ್ ಕಡೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿ ಏನಾದ್ರು ಕನ್ವರ್ಟ್ ಆಗುತ್ತೆ ಅಂತ ಸಾಕಷ್ಟು ಜನ ಅನ್ಕೊಂತಾ ಇದ್ದಾರೆ. ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿ ಕನ್ವರ್ಟ್ ಆಗಲ್ಲ, ಬಟ್ ವಾರ್ನಿಂಗ್ ಆಗಿ ಕನ್ವರ್ಟ್ ಆಗುತ್ತೆ. ಆದಷ್ಟು ಬೇಗ ಬಿಗ್ ಬಾಸ್ ಅಥವಾ ಸುದೀಪ್ ಸರ್ ಇದಕ್ಕೆ ವಾರ್ನ್ ಮಾಡುವಂತದ್ದು ಡೆಫಿನೆಟ್ಲಿ ಇದೆ. ಇನ್ನು ನಿನ್ನೆ ಅಷ್ಟೇ ವಾರ್ನ್ ಮಾಡಿ ಹೋಗಿದ್ದಾರೆ. ಆಲ್ರೆಡಿ ನೆಕ್ಸ್ಟ್ ಡೇನೆ ಈ ಜಗಳ ಶುರುವಾಗಿದೆ. ಡೆಫಿನೆಟ್ಲಿ ಸುದೀಪ್ ಸರ್ ಬಂದಾಗ ಕ್ಲಾಸ್ ತಗೊಳ್ಳುವಂತ ಮೊದಲನೇ ಟಾಪಿಕ್ ಇದಾಗಿರುತ್ತೆ. ಮ್ಯೂಟಂಟ್ ರಘು ಅವ್ರದ್ದು ಇದ್ರಲ್ಲಿ ತಪ್ಪಿರುತ್ತೆ ಅಂತ ನಾನು ಅನ್ಕೊಂತೀನಿ. ಯಾಕೆಂದ್ರೆ ಚೂಸ್ ಮಾಡಿದ್ದು ಧ್ರುವಂತ್ ಅವರು, ಅವ್ರ ಹತ್ರ ಅವ್ರು ಜಗಳ ಆಡ್ಬೇಕಿತ್ತು, ಬಟ್ ಗಿಲ್ಲಿ ಹತ್ರ ಜಗಳ ಆಡ್ತಾ ಇದ್ದಾರೆ. ಅವ್ನ ಮೈಗಳಾಗಿರ್ಲಿ ಏನೇ ಆಗಿರ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಚೂಸ್ ಮಾಡಿರೋದು. ಬಟ್ ಇವರು ಅವ್ರ ಜೊತೆ ಜಗಳ ಆಡ್ಬಿಟ್ಟು ಹೊಟ್ಟೆ ಊರಿಗೆ ಇವರು ಗಿಲ್ಲಿ ಹತ್ರ ಜಗಳ ಆಡ್ತಿದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಆ ಒಂದು ಟಾಪಿಕ್ ಬರೋದಾದ್ರೆ ಟಾಪ್ ಒನ್ ಅಲ್ಲಿ ಕಾವ್ಯ ಇಟ್ಟಿದ್ದಾರೆ. ಇದು ಯಾರಿಗೂ ಇಷ್ಟ ಆಗಿಲ್ಲ. ಟಾಪ್ ಒನ್ ಅಲ್ಲಿ ಅವ್ರನ್ನ ಇಟ್ಟಿರ್ತಕ್ಕಂಥದ್ದು. ಟಾಪ್ ತ್ರೀ ಅಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಇಟ್ಟಿದ್ದಾರೆ, it's okay, ಒಪ್ಕೊಳ್ಳೋಣ. ಟಾಪ್ ಫೋರ್ ಅಲ್ಲಿ ರಕ್ಷಿತಾ ಇದ್ದಾಳೆ, ಅದನ್ನು ಒಪ್ಕೊಳ್ಳೋಣ. ಬಟ್ ಇವ್ರೆಲ್ಲಾರ್ಗು ಉರಿ ಬಂದಿರೋದೇನಪ್ಪಾ ಅಂತಂದ್ರೆ ಟಾಪ್ ಟೂ ಅಲ್ಲಿ ಇರ್ತಕ್ಕಂಥ ಗಿಲ್ಲಿ ಅವ್ರಿಗಿಂತ ಕಂಪೇರ್ ಮಾಡಿದ್ರೆ ಟಾಪ್ ಒನ್ ಅಲ್ಲಿ ಕಾವ್ಯ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಯಾರು ಯಾರ್ದು ಒಂದು ಆರ್ಗ್ಯುಮೆಂಟ್ ಬರ್ತಾ ಇಲ್ಲ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ನ ಪ್ರೊಮೋದ ರಿವ್ಯೂ ಆಗಿತ್ತು. ನೋಡೋಣ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಆಬ್ವಿಯಸ್ಲಿ ಇನ್ನ ಫೈವ್ ಫಿಫ್ತ್ ಅಲ್ಲಿ ಯಾರಿದ್ದಾರೆ ಅಂತ ಹೇಳಿಲ್ಲಲ್ಲ, ಯಾ ಫಿಫ್ತ್ ಪ್ಲೇಸ್ ಅಲ್ಲಿ ಅಭಿ ಅವರಿದ್ದಾರೆ. ಸೊ ಇದಿಷ್ಟು ನಾವು ನೋಡೋದಾಗೆ ಒಬ್ಬೊಬ್ಬರಿಗೆ ಒಂದು ಸ್ಥಾನಗಳು ಸಿಕ್ಕಿದೆ. ಸೊ ಇದರಲ್ಲಿ ಯಾರಿಗೆ ಯಾವ ಒಂದು ಸ್ಥಾನ ಸಿಕ್ಕಿದೆ, ಯಾರಿಗೆಲ್ಲ ಖುಷಿ ಕೊಟ್ಟಿದೆ. ನನ್ನ ಒಂದು ಅನಿಸಿಕೆ ಟಾಪ್ ಒನ್ ಅಲ್ಲಿ ಕಾವ್ಯ ಇಟ್ಟಿದ್ದು ಅದೊಂದು ಇಷ್ಟ ಆಗಿಲ್ಲ. ಇನ್ ಮಿಕ್ದವರೆಲ್ಲರದು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ಮಾಲು ಅವ್ರನ್ನ ಇಟ್ಟಿದ್ದು ಕೂಡ ಇಷ್ಟ ಆಗಿಲ್ಲ. ಇದಿಷ್ಟು ನನ್ನ ಒಂದು ಆರ್ಗ್ಯುಮೆಂಟ್, ನನ್ನ ಒಂದು ಚೇಂಜಸ್ ಅಷ್ಟೇನೆ. ಅದನ್ನ ಹೊರತುಪಡಿಸಿ ಇನ್ ಮಿಕ್ದವ್ರೆಲ್ಲರದು ಕೂಡ ಕಂಪ್ಲೇಂಟ್ ಇಲ್ಲ, ಓಕೆ ಅಂತ ಅನಿಸ್ತು. ಹಾಗಾದ್ರೆ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ? ಮ್ಯೂಟಂಟ್ ರಘು ಅವರು ಆಮೇಲೆ ರಕ್ಷಿತಾ ಅವರು ಏನಾದ್ರು ಗಿಲ್ಲಿಯ ಒಂದು ಬೆಳವಣಿಗೆ ನೋಡಿ ಅವನು ಹೆಂಗಿದ್ರು ಕೂಡ ಗೆಲ್ತಾವನ ಅಂತ ಗೆಲ್ತಾನೆ ಇದಾನಲ್ವಾ ಅಂತಂದೇಳಿ, ಇಲ್ಲಿ ಯಾವ ಅವನು ಲೇಜಿಯಾಗಿದ್ರು ಕೂಡ ಮುಂದೆನೆ ಇದಾನಲ್ವಾ ಅನ್ನೋ ಒಂದು ಹೊಟ್ಟೆ ಉರಿ ಅವ್ರಿಗೆ ಆ ರೀತಿ ಮಾತಾಡೋ ರೀತಿ ಮಾಡ್ತಾ ಇದ್ದಾನ. ಬರ್ತಾ ಬರ್ತಾ ಅವರಿಬ್ರು ಅವನಿಗೆ ಎನಿಮಿ ಆಗ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಅದೇ ರೀತಿ ನಿಮ್ಗೂ ಅನ್ಸಿದ್ರೆ ಅದನ್ನ ಕಮೆಂಟ್ ಅಲ್ಲಿ ಶೇರ್ ಮಾಡ್ಕೋಬಹುದು. ಓಕೆ, ಇದಿಷ್ಟು ಇವತ್ತಿನ ಪ್ರಮೋದ ಮೊದಲನೇ ಪ್ರಮೋದ ರಿವ್ಯೂ ಆಗಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ಪ್ರಮೋದಲ್ಲಿ. ನೆಕ್ಸ್ಟ್ ಪ್ರೊಮೋ ರಿವ್ಯೂಗೋಸ್ಕರ ಕಾಯ್ತಾ ಇರಿ. ಆದಷ್ಟು ಬೇಗ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, love you all.